ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರು. ಅಣ್ಣ, ಇವತ್ತು K N N ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ನಾಟಿ ಟೊಮೆಟೊ ಥರ್ಡ್ ಕ್ವಾಲಿಟಿ ಮಾಲ್ ಐವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಎಪ್ಪತ್ತು ರೂಪಾಯಿಂದ ನೂರು, ನೂರ ಇಪ್ಪತ್ತು, ಮೂವತ್ತು ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ನೂರ ಮೂವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ಟಾಪ್ ಅಂಡ್ ಟಾಪ್ ಅಂದ್ರೆ ದಪ್ಪ ದೋರೆ ಇರೋದು ಇನ್ನೂರು ರೂಪಾಯಿ ಟಾಪ್ ಆಗಿದೆ.
ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ಎಂಬತ್ತೈದು ರೂಪಾಯಿ, ನೂರ ಎಂಬತ್ತೈದು, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ನೂರ ಎಂಬತ್ತೈದು.
ಸೀಡ್ ಬಂದ್ಬಿಟ್ಟು ಥರ್ಡ್ ಕ್ವಾಲಿಟಿ ಮಾಲ್ ಐವತ್ತರಿಂದ ನೂರು ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರಿಂದ ಇನ್ನೂರು, ಇನ್ನೂರ ಹತ್ತು, ಇಪ್ಪತ್ತು ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರ ಇಪ್ಪತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಆಗಿದೆ. ಅಂದ್ರೆ ದಪ್ಪ ಶೈನಿಂಗ್ ಕಲರ್ ಇರೋದು ಮುನ್ನೂರು ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ.
ನೂರ ಐವತ್ತೈದು, ಅರವತ್ತು ರೂಪಾಯಿ, ನೂರ ಎಪ್ಪತ್ತು, ಎಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮೂವತ್ತೈದು, ನಲ್ವತ್ತು ರೂಪಾಯಿ, ಇನ್ನೂರ ಐವತ್ತು, ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು ರೂಪಾಯಿ, ಇನ್ನೂರ ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ಇನ್ನೂರ ತೊಂಬತ್ತೈದು, ಇನ್ನೂರ ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ.
ಮತ್ತೆ ರೈತರು ತುಂಬಾ ಗೊಂದಲದಲ್ಲಿದ್ದಾರೆ. ಸಿಕ್ಕಾಪಟ್ಟೆ ಕಂಪ್ನಿಗಳು, ಸೀಡ್ಸ್ ಕಂಪ್ನಿಗಳು ಬಂದು ರೈತರಿಗೆ, ಮಂಡಿಗಳವ್ರಿಗೆ, ನರ್ಸರಿಗಳವ್ರ ತಲೆ ಕೆಡಿಸ್ತಾ ಇರೋದ್ರಿಂದ ಯಾವ ತಳಿ ಚೆನ್ನಾಗಿದೆ ಅಂತಕ್ಕಂಥದ್ದು ನಾವು ಹೇಳೋದ್ರ ಜೊತೆಗೆ ರೈತರನ್ನು ಬೆಳೆದಿರ್ತಕ್ಕಂಥವ್ರು ಕಾಮೆಂಟ್ ಬಾಕ್ಸ್ ಅಲ್ಲಿ ಇಂಥ ತಳಿ ಚೆನ್ನಾಗಿದೆ, ಇದನ್ನ ಮಾಡಿದ್ರೆ ರೈತನಿಗೆ ಅನುಕೂಲ ಆಗತ್ತೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಈಗ ಪವರ್ ಅಪ್ ಅನ್ನೋದು ಸ್ವಲ್ಪ ಏನೋ ವೈರಸ್ ಇಲ್ಲ, ನಾನು ಒಂದ್ ತೋಟ ಹೋಗಿ ನೋಡ್ಕೊಂಬಂದೆ ಇಲ್ಲೇ ಹತ್ರದಲ್ಲೇ. ಬಟ್ ಅದನ್ನ ಅಷ್ಟು ಈಸಿಯಾಗಿ ನಾವು ನಂಬಿಕೆ ಮಾಡಕ್ ಆಗೋದಿಲ್ಲ. ಮಾರ್ಕೆಟ್ ಅಲ್ಲಿ ಬಂದಾಗ ಏನಾಗುತ್ತೆ, ಬೇಸಿಗೆಗೆ ಏನಾಗುತ್ತೆ ಗೊತ್ತಾಗೋದಿಲ್ಲ. ಈಗೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವೆಲ್ಲರಿಗೂ ಸಾಹುನ ರೆಕಮೆಂಡ್ ಮಾಡ್ತೀರಿ, ಸಾಹು ಬಿಟ್ಟು ಬೇರೆ ಯಾವ್ದು ಮಾಡೋದಿಲ್ಲ. ಬೇಕಾದಷ್ಟು ತಳಿಗಳಿರೋದ್ರಿಂದ ಗೊಂದಲಕ್ಕೆ ಸಿಕ್ಕಾಕೊಂತಾರೆ. ಯಾರದೇ ತಳಿ ತಗೊಂಡ್ಲಿ ನರ್ಸರಿಗಳ ಹತ್ರ ಬಿಲ್ ಪಡೆದು ನಾರ್ ಚೆಕ್ ಮಾಡಿ, ನಾರು ಒಂದ್ ಇಪ್ಪತ್ತೈದು ದಿವಸ ನಾರೇ ತಗೊಂಡೋಗಿ ನಾಟಿ ಮಾಡಿ ರೈತರಿಗೆ ಒಳ್ಳೇದಾಗ್ಲಿ. ಮುಂದೆ ಮಾರ್ಕೆಟ್ ಬಂದಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಬೆಲೆ ಮಾರ್ಲಿ ಅಂತ ರೈತರಿಗೆ ಆಶಿಸ್ತಾ ಇದ್ದೀನಿ.